ಎಲ್ಲರಿಗೂ ನಮಸ್ಕಾರ, ಕೆ ಆರ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಇವತ್ತಿನ ನಮ್ಮ ಕೆ ಆರ್ ಚಾನಲ್ನಲ್ಲಿ ವಿಶೇಷವಾಗಿರುವಂತಹ ಒಂದು ತಿಂಡಿ ರೆಸಿಪಿನ ನಿಮ್ಮ ಮುಂದೆ ತಂದಿದ್ದೇನೆ. ಇದನ್ನು ತಿನ್ನಲೂಬಹುದು, ಕುಡಿಲೂಬಹುದು, ದೇಹಕ್ಕೆ ಶಕ್ತಿ ಕೊಡುವಂತಹ ರೆಸಿಪಿ ಇದು. ಆ ರೆಸಿಪಿ ಯಾವುದು, ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಆರೋಗ್ಯಕರವಾಗಿರುವಂತಹ ಈ ರೆಸಿಪಿ ಮಾಡೋಕ್ಕೆ ನಾನಿಲ್ಲಿ ಒಂದು ಕಪ್ಪಿನಷ್ಟು ಬಾದಾಮಿ, ಒಂದು ಕಪ್ಪಿನಷ್ಟು ಗೋಡಂಬಿ ತಗೊಂಡು ಇದನ್ನು ಲೈಟಾಗಿ ಫ್ರೈ ಮಾಡಬೇಕು. ಆದಷ್ಟು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಗೋಡಂಬಿ ಮತ್ತು ಬಾದಾಮಿಯಲ್ಲಿ ಆರೋಗ್ಯದ ಗುಣಗಳು ತುಂಬಾ ಇದೆ. ಗೋಡಂಬಿ ಮತ್ತು ಬಾದಾಮಿನ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಹೃದಯಕ್ಕೆ ಇದು ತುಂಬಾ ಒಳ್ಳೆಯದು, ಸಕ್ಕರೆ ಕಾಯಿಲೆ ನಿಯಂತ್ರಣ ಮಾಡುತ್ತೆ. ಕೊಲೆಸ್ಟ್ರಾಲ್ನಲ್ಲಿ ಗುಡ್ ಕೊಲೆಸ್ಟ್ರಾಲ್ ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಇರುತ್ತೆ. ಇದರಲ್ಲಿ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ವಿಟಮಿನ್ ಇ ಜಾಸ್ತಿ ಇರುತ್ತೆ ಹಾಗೂ ಇದನ್ನು ತಿನ್ನೋದ್ರಿಂದ ಕಣ್ಣಿಗೆ ತುಂಬಾ ಒಳ್ಳೆಯದು. ಹೆಚ್ಚು ರೋಸ್ಟ್ ಆಗುವವರೆಗೂ ಫ್ರೈ ಮಾಡುವ ಅವಶ್ಯಕತೆ ಇಲ್ಲ. ಈ ರೀತಿ ಹದವಾಗಿ ಫ್ರೈ ಆದರೆ ಸಾಕಾಗುತ್ತೆ. ಇದನ್ನು ಒಂದು ಪ್ಲೇಟಲ್ಲಿ ಬದಿಗಿಟ್ಕೊಳ್ಳಿ. ನಂತರ ಬಾಣಲಿಗೆ ನಾಲ್ಕು ಖರ್ಜೂರ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ಮುಕ್ಕಾಲು ಕಪ್ಪಿನಷ್ಟು ಪಿಸ್ತಾ ಹಾಕಿದ್ದೇನೆ. ಪಿಸ್ತಾ ಮತ್ತು ಒಣ ಖರ್ಜೂರನೂ ತುಂಬಾ ಒಳ್ಳೆಯದು. ನೀವು ಇಷ್ಟೇ ಕ್ವಾಂಟಿಟಿ ಅಂತಿಲ್ಲ, ಎಷ್ಟು ಬೇಕಾದರೂ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಬಹುದು. ಇದರಲ್ಲೂ ಅಷ್ಟೇ ಕ್ಯಾಲ್ಶಿಯಂ, ವಿಟಮಿನ್ ಎ, ಬಿ ಮತ್ತು ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಒಳ್ಳೆ ಶಕ್ತಿ ಕೊಡುತ್ತೆ ದೇಹಕ್ಕೆ. ಖರ್ಜೂರ ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತೆ, ಜ್ಞಾಪಕ ಶಕ್ತಿ ಜಾಸ್ತಿ ಮಾಡುತ್ತೆ. ಖರ್ಜೂರ ತಿನ್ನೋದು ತುಂಬಾ ಒಳ್ಳೆಯದು. ಇದು ಫ್ರೈ ಆದ ನಂತರ ಇದನ್ನು ಪ್ಲೇಟಿಗೆ ತೆಗೆದಿಟ್ಟು ಅದೇ ಬಾಣಲಿಗೆ ನಾನು ಎರಡು ಕಪ್ಪಿನಷ್ಟು ಮಖಾನ ಹಾಕಿದ್ದೇನೆ. ಕನ್ನಡದಲ್ಲಿ ಇದನ್ನು ತಾವರೆ ಬೀಜ ಅಥವಾ ಕಮಲದ ಬೀಜ ಅಂತ ಕರೀತಾರೆ. ಮಖಾನದಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆಯದಿದು. ಇದನ್ನು ತಿನ್ನೋದ್ರಿಂದ ಹಾರ್ಟಿಗೂ ತುಂಬಾ ಒಳ್ಳೆಯದು, ಸಕ್ಕರೆ ಕಾಯಿಲೆ ಇದ್ದವರಿಗೂ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಕಾಲಿನ ಗಂಟು ನೋವು ಇದ್ದವರು ಇದು ತಿನ್ನೋದ್ರಿಂದ ಕಾಲಿಗೆ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. ಇದನ್ನು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಇದನ್ನು ಒಂದು ಪ್ಲೇಟಿಗೆ ನಾನಿಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಹುರಿದ ಎಲ್ಲ ಪದಾರ್ಥಗಳು ತಣ್ಣಗಾಗಬೇಕು. ನಾನಿಲ್ಲಿ ಒಂದು ಕಪ್ಪಿನಷ್ಟು ಬಾರ್ಲಿ ಪುಡಿ ತಗೊಂಡಿದ್ದೀನಿ. ಬಾರ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರಬಹುದು. ಬಾರ್ಲಿನ ಸಣ್ಣ ಉರಿಯಲ್ಲಿ ಇಟ್ಟು ಅದನ್ನು ಹುರಿದು ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾರ್ಲಿಯಲ್ಲಿ ಕ್ಯಾಲ್ಶಿಯಂ, ಐರನ್ ಹಾಗೂ ವಿಟಮಿನ್ ಬಿ ಇರುತ್ತೆ. ಇದು ತೂಕ ಕಡಿಮೆ ಮಾಡೋಕ್ಕೆ ತುಂಬಾ ಒಳ್ಳೆಯದು. ಬಾರ್ಲಿ ನೀರನ್ನು ದಿನ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೇಸಿಗೆಗಾಲದಲ್ಲಿ ಬಾರ್ಲಿ ನೀರು ಕುಡಿಯೋದ್ರಿಂದ ಉರಿ ಮೂತ್ರ, ಕಿಡ್ನಿಯಲ್ಲಿ ಸ್ಟೋನ್ ಹಾಗೂ ಬಾಯಾರಿಕೆ ಆಗಲ್ಲ.
ಹುರಿದ ಎಲ್ಲ ಪದಾರ್ಥಗಳು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ನಾನು ಮೊದಲಿಗೆ ಇಲ್ಲಿ ಗೋಡಂಬಿ, ಬಾದಾಮಿ, ಪಿಸ್ತಾ ಹಾಕಿ ಈ ರೀತಿ ಪುಡಿ ಮಾಡಿ ತಂದಿದ್ದೇನೆ. ನಂತರ ಇದಕ್ಕೆ ಮಕಾನ ಮತ್ತು ಹುರಿದು ಪುಡಿ ಮಾಡಿರುವಂತಹ ಬಾರ್ಲಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿರುವಂತಹ ಈ ಎಲ್ಲ ಪದಾರ್ಥಗಳನ್ನು ಈ ರೀತಿ ಇನ್ನೊಮ್ಮೆ ನೈಸಾಗಿ ಪುಡಿ ಮಾಡಬೇಕು. ನೀವು ಇದನ್ನು ಪುಡಿ ಮಾಡಬೇಕಾದ್ರೆ ಏಲಕ್ಕಿ ಬೇಕಾದರೂ ಸೇರಿಸಿ ಪುಡಿ ಮಾಡಿಕೊಳ್ಬಹುದು. ಪಿಸ್ತಾ ಹಾಕಿರೋದ್ರಿಂದ ಪಿಸ್ತಾ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಏಲಕ್ಕಿ ಹಾಕಿಲ್ಲ. ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಬಾಟಲಿಗೆ ಹಾಕಿ ನೀವು ಹೊರಗಡೆ ಇಟ್ಟರೆ ಒಂದು ತಿಂಗಳು ಇಟ್ಕೊಳ್ಬಹುದು, ಫ್ರಿಜ್ಜಲ್ಲಿ ಇಟ್ಟರೆ ಆರು ತಿಂಗಳವರೆಗೂ ಇದನ್ನು ಇಟ್ಕೊಂಡು ಯೂಸ್ ಮಾಡಬಹುದು. ಈ ಪುಡಿ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ತಾಲ್ಬಿನ ಪೌಡರ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ ಸಿಗುತ್ತೆ. ಆದರೆ ತುಂಬ ಕಾಸ್ಟ್ಲಿ ಇದೆ ಇದು. ನಾವು ಕಡಿಮೆ ಖರ್ಚಲ್ಲಿ ಮನೆಯಲ್ಲೇ ಮಾಡ್ಕೊಳ್ಬಹುದು. ನಾನಿಲ್ಲಿ ಒಂದು ಕಪ್ಪಿಗೆ ಮೂರು ಸ್ಪೂನಿನಷ್ಟು ಈ ಪುಡಿನ ಹಾಕಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಂಟಿಲ್ಲದಂಗೆ ಕಲಸಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನೀವಿದನ್ನು ಗಟ್ಟಿಯಾಗಿ ಬೇಕಾದರೂ ಮಾಡ್ಕೊಳ್ಬಹುದು ಅಥವಾ ಕುಡಿತೀರಾ ಅಂದರೆ ನೀರಾಗಿ ಬೇಕಾದರೂ ಮಾಡ್ಕೊಳ್ಬಹುದು. ಕಾಯಿಸಿರುವಂತಹ ಹಾಲಿಗೆ ಇನ್ನೊಮ್ಮೆ ಈ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಿ ನಂತರ ಇದನ್ನು ಕೈ ಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾ ಇರಿ. ನಿಮಗೆ ಬೇಕಾದರೆ ಬೆಲ್ಲದ ಪುಡಿ, ಸಕ್ಕರೆ ಪುಡಿ ಅಥವಾ ಜೇನುತುಪ್ಪ ಬೇಕಾದರೂ ಹಾಕ್ಕೊಳ್ಬಹುದು. ನಾನಿಲ್ಲಿ ಕಲ್ಸಕ್ಕರೆ ಹಾಕಿದ್ದೇನೆ. ಶುಗರ್ ಇದ್ದವರು ಏನೂ ಹಾಕದೆ ಹಾಗೆ ಕುಡೀರಿ. ಇದು ಒಮ್ಮೆ ಈ ರೀತಿ ಚೆನ್ನಾಗಿ ಕುದಿ ಬಂದ ನಂತರ ಸ್ಟವ್ ಆಫ್ ಮಾಡಿ. ಡ್ರೈ ಫ್ರೂಟ್ಸ್ ಮತ್ತು ಖರ್ಜೂರ ಹಾಕಿರೋದ್ರಿಂದ ಸ್ವಲ್ಪ ಸಿಹಿ ಅಂಶ ಇರುತ್ತೆ ಇದರಲ್ಲಿ, ಸಕ್ಕರೆ ಬೇಕಂತಿಲ್ಲ. ಇದು ತಣ್ಣಗಾದ ನಂತರ ಸ್ವಲ್ಪ ಗಟ್ಟಿ ಆಗುತ್ತೆ. ನೀವು ಕೋಲ್ಡಾಗಿ ಬೇಕಾದರೂ ಕುಡಿಬಹುದು ಅಥವಾ ಇದನ್ನು ಬಿಸಿಯಾಗಿ ಬೇಕಾದರೂ ಕುಡಿಬಹುದು.
ವೆನಿಲ್ಲಾ
ಎಸೆನ್ಸ್ ಹಾಕಿ ಕುಡಿದ್ರೆ ಅಂತೂ ಸೂಪರ್ ಆಗಿರುತ್ತೆ, ಟ್ರೈ ಮಾಡಿ ನೋಡಿ.
ತೂಕ
ಕಡಿಮೆ ಮಾಡ್ಕೊಳ್ಬೇಕು ಅಂತಿದ್ದವರು ಗಟ್ಟಿಯಾಗಿ ಮಾಡಿಕೊಂಡು ತಿಂಡಿ ಜಾಗದಲ್ಲಿ ಇದನ್ನು ನೀವು ತಿನ್ನಬಹುದು. ದಿನಕ್ಕೆ ಒಂದು ಕಪ್ ಅಥವಾ ದಿನಕ್ಕೆ ಒಂದು ಗ್ಲಾಸ್ ಇದನ್ನು ಕುಡಿಯೋದ್ರಿಂದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ದಿನ ದೋಸೆ, ಇಡ್ಲಿ, ಪೂರಿ, ಚಪಾತಿ ಈ ರೀತಿ ತಿಂಡಿಗಳನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೇನು ಅಷ್ಟೇನು ಒಳ್ಳೆಯದಲ್ಲ. ಇದನ್ನು ಕುಡಿದು ನೋಡಿ ನಿಮಗೆ ಗೊತ್ತಾಗುತ್ತೆ ದೇಹದಲ್ಲಿ ಆಗುವಂತಹ ಬದಲಾವಣೆ. ಇನ್ನೇಕೆ ತಡ ಮಾಡ್ತೀರಾ? ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.